ನಮಸ್ತೆ, ಬದುಕಿನ ಕತೆಗೆ ಸ್ವಾಗತ. ಈ ದಿನ ನಾನು ನಿಮ್ಮೊಂದಿಗೆ ಒಂದು ಬ್ಯೂಟಿಫುಲ್ love story ಹಂಚ್ಕೊಳ್ತಾ ಇದ್ದೀನಿ. ಈಗ ನಾವು ಸಂಬಂಧ ಅಂದಾಗ ಏನೇನೋ ಯೋಚನೆ ಮಾಡ್ತೀವಿ, ಆದ್ರೆ ಇಂತಹ ಸ್ಟೋರಿಗಳನ್ನ ಕೇಳಿದಾಗ ನಮ್ಮ ಮನಸ್ಸಿನಲ್ಲಿ ಏನೋ ಒಂಥರ ಸಂತೋಷ, ಖುಷಿ, ಭರವಸೆ ಎಲ್ಲ ಮೂಡುತ್ತೆ. ಈ love story ತುಂಬಾನೇ ಸ್ಪೆಷಲ್ ಆಗಿದೆ. ಒಂದು ಹುಡುಗನ ಬದುಕಿನಲ್ಲಿ ಇಂತಹ ಹುಡುಗಿ ಬಂದಿದ್ದೇ ಆದ್ರೆ ಅವನ ಜೀವನ ಖಂಡಿತ ಸಕ್ಸಸ್ ಆಗುತ್ತೆ. ಏನಪ್ಪ ಸ್ಟೋರಿ ಅಂದ್ರೆ, ಈ ಜೋಡಿ ನಿಶ್ಚಿತಾರ್ಥ ಮಾಡ್ಕೊಂಡಿದ್ದಾರೆ. ಅದರಲ್ಲೇನು ವಿಶೇಷ ಅಂತ ಕೇಳ್ಬೋದು. ಇವರ ನಿಶ್ಚಿತಾರ್ಥ ಈಗ ತುಂಬಾನೇ ಸದ್ದು ಮಾಡ್ತಿದೆ ಸೋಷಿಯಲ್ ಮೀಡಿಯಾದಲ್ಲಿ. ಇವರಿಗೆ ಸೋಷಿಯಲ್ ಮೀಡಿಯಾದಲ್ಲಿ ತುಂಬಾನೇ ಫಾಲೋವರ್ಸ್ ಇದ್ದಾರೆ. ಅವ್ರು ಇತ್ತೀಚೆಗಷ್ಟೇ ಸೋಷಿಯಲ್ ಮೀಡಿಯಾಕ್ಕೆ ಬಂದಿದ್ರು. ಅವರಿಗೆ ಒಂದು ಎಬೋವ್ 90K ಅಷ್ಟು ಫಾಲೋವರ್ಸ್ ಇದ್ದಾರೆ. ಅಷ್ಟಕ್ಕೂ ಜನ ಅವ್ರನ್ನ ಹಾಗೆ ಫಾಲೋ ಮಾಡಲು ವಿಶೇಷತೆ ಏನಂತ ನೋಡೋದಾದ್ರೆ ಅವರ love story, ಅವರ ಲೈಫ್ ಅದಕ್ಕೆ ಪ್ರಮುಖ ಕಾರಣವಾಗಿದೆ. ಹೌದು, ಅವರ ಬದುಕು ತುಂಬಾ ಸುಂದರವಾಗಿದೆ. ಆದ್ರೆ ಅವರ ಬದುಕಿನಲ್ಲಿ ಕೆಲವೊಂದು ಘಟನೆಗಳು ನಡೆದು ಅದನ್ನು ಗೆದ್ದು ಇವತ್ತು ಆ ಜೋಡಿ ಒಂದು ಹೊಸ ಬದುಕಿಗೆ ಕಾಲಿಡೋಕೆ ಹೊರಟಿದೆ. ಏನಪ್ಪ ಇವರ ಸ್ಟೋರಿ ಅಂತ ನೋಡೋದಾದ್ರೆ, ಕಾಲೇಜ್ ಡೇಸ್ನಿಂದಲೇ ಇವರು ಪ್ರೀತಿಯಲ್ಲಿ ಬೀಳ್ತಾರೆ. ಇಬ್ಬರಿಗೆ ಒಬ್ಬರನ್ನ ಬಿಟ್ಟು ಒಬ್ಬರಿಗೆ ಇರೋಕ್ಕೆ ಸಾಧ್ಯ ಇಲ್ಲ ಅಂತ ಆಗುತ್ತೆ. ಆದ್ರೆ ಮನೆಯವರಿಗೆ ಇವರ ಪ್ರೀತಿ ಕಂಡ್ರೆ ಇಷ್ಟ ಆಗಲ್ಲ. ಎರಡೂ ಮನೆಯಲ್ಲೂ ಒಪೋಸಿಷನ್. ನೀನು ಅವನ ಮದುವೆ ಆಗ್ಬೇಡ ಅಂತ ಇವಳ ಮನೆಯಲ್ಲಿ ಹೇಳಿದ್ರೆ, ನೀನು ಅವಳನ್ನ ಮದುವೆ ಆಗ್ಬೇಡ ಅಂತ ಇವನ ಮನೆಯಲ್ಲಿ ಹೇಳ್ತಾರೆ. ಎರಡು ಮನೆಯವರಿಗೆ ಈ ಪ್ರೀತಿ ಬಗ್ಗೆ ಒಂದಿಷ್ಟೂ ಒಪ್ಪಿಗಿರಲ್ಲ. ಹೀಗಿರುವಾಗ ಇವರಿಬ್ರು ಸ್ಟ್ರಾಂಗ್ ಆಗೇ ಇರ್ತಾರೆ. ಇವರ ಲವ್ಗೇನು ಎಫೆಕ್ಟ್ ಆಗಿರಲ್ಲ. ಇವ್ರ ಲೈಫ್ ಹೀಗೆ ನಡೀತಾ ಇರುತ್ತೆ. ಅವನು ಅನಸ್ತೇಷಿಸ್ಟ್ ಆಗಿ ಕೆಲಸ ಮಾಡ್ತಾ ಇರ್ತಾನೆ. ಒಮ್ಮೆ ಬೈಕ್ನಲ್ಲಿ ಹೋಗ್ತಾ ಇರುವಾಗ, ಡ್ಯೂಟಿಗೆ ಹೋಗ್ತಾ ಇರುವಾಗ ಅವನಿಗೆ ಒಂದು ಬಸ್ ಬಂದು ಡಿಕ್ಕಿ ಹೊಡೆಯುತ್ತೆ. ಆ ಅಪಘಾತದಲ್ಲಿ ಅವನಿಗೆ ತನ್ನ ಕಾಲುಗಳ ಸ್ವಾಧೀನ ಕಳೆದು ಹೋಗುತ್ತೆ. ಡಾಕ್ಟರ್ ಹೇಳ್ತಾರೆ ಅವನಿಗೆ ಎದೆಯ ಕೆಳಭಾಗದಲ್ಲಿ ಯಾವುದೇ ಸ್ವಾಧೀನ ಇಲ್ಲ, ಅದು ಮುಂದೆ ಬಂದ್ರೂ ಬರ್ಬೋದು, ಇಲ್ಲದ್ರೆ ಇಲ್ಲ ಅಂತ. ನಿರಂತರ ಚಿಕಿತ್ಸೆ ನಡೆದು ಅವನು ಎದ್ದು ಕೂರುವಂತಾಗುತ್ತೆ ಅಷ್ಟೇ. ಆದ್ರೆ ಅವನಿಗೆ ಈಗಲೂ ಎದೆ ಭಾಗದಿಂದ ಕೆಳಗಿನವರೆಗೆ ಯಾವುದೇ ಸ್ವಾಧೀನ ಇಲ್ಲ. ಅವನು ಓಡಾಡ್ಬೇಕಂದ್ರೆ ವೀಲ್ ಚೇರ್ ಸಪೋರ್ಟೇ ತೆಗೆದುಕೊಳ್ಬೇಕು. ಈ ಸಮಯದಲ್ಲಿ ಅವನಿಗೆ ಸ್ಟ್ರಾಂಗ್ ಆಗಿ ನಿಂತವಳೆ ಈ ಹುಡುಗಿ. ಅವನ ಬದುಕಿನಲ್ಲಿ ಇಂಥ ಹುಡುಗಿ ಪಡೆದಿದ್ದು ಅವನ ಅದೃಷ್ಟ ಅಂತ ಹೇಳ್ಬೋದು. ಬೇರೆ ಯಾರೇ ಆಗಿದ್ರು ಅಥವಾ ಕೆಲವೊಂದು ಹೆಣ್ಮಕ್ಳಾಗಿದ್ರೆ ಇನ್ನೇನೋ ಆಗ್ತಿತ್ತು. ಆದ್ರೆ ಇವಳು ಅವನಿಗೆ ಕಾಲು ಬರಲ್ಲ, ಅವನು ಇನ್ನು ಎದ್ದು ಓಡಾಡುವ ಚಾನ್ಸ್ ತುಂಬಾ ಕಮ್ಮಿ ಅಂತ ಡಾಕ್ಟರ್ ಹೇಳ್ತಿದ್ದಾರೆ. ಆದ್ರೂ ನಾನು ನಿನ್ನ ಜೊತೆಗಿರ್ತೀನಿ ಅಂತ ಸ್ಟ್ರಾಂಗ್ ಆಗಿ ನಿಲ್ತಾಳೆ. ಇವರ ಪ್ರೀತಿ ಕಂಡು ಈಗ ಎರಡೂ ಮನೆಯವರು ಇವರ ಪ್ರೀತಿಗೆ ಓಕೆ ಅಂದಿದ್ದಾರೆ.
ಈ ಸುದ್ದಿ ಫಸ್ಟ್ ಬಂದಿದ್ದು ಒಂದು ಚಾನೆಲ್ನಲ್ಲಿ ಆಗಿರುತ್ತೆ ಇವರ ಪ್ರೀತಿ ಬಗ್ಗೆ. ಅಲ್ಲಿಂದ ಈ ಜೋಡಿ ತುಂಬಾನೇ ವೈರಲ್ ಆಗ್ತಾರೆ. ಅದಾದ ನಂತರ ಅವರು ಸೋಷಿಯಲ್ ಮೀಡಿಯಾ ಪ್ಲಾಟ್ಫಾರ್ಮ್ ಎಲ್ಲ ಮಾಡಿ ಅಲ್ಲಿ ಒಂದು ಏನಾದರೂ ತಮಗಾದ ಒಂದು ಕ್ರಿಯೇಟಿವ್ ಆಗಿ ಏನಾದರೂ ವಿಡಿಯೋಗಳನ್ನ ಮಾಡ್ತಾ ಈಗ ತುಂಬಾನೇ ಫೇಮಸ್ ಆಗಿದ್ದಾರೆ. ಈಗ ಅವರ ಎಂಗೇಜ್ಮೆಂಟ್ ನಡೆದಿದೆ. ಈ ಕಾರಣಕ್ಕೆ ಅಂದ್ರೆ ಅವನಿಗೆ ನಡೆಯಕ್ಕಾಗಲ್ಲ, ಮುಂದೆ ಅವನ ಎದೆಯಿಂದ ಕೆಳಭಾಗಕ್ಕೆ ಅವನಿಗೆ ಯಾವುದೇ ಸ್ವಾಧೀನ ಇಲ್ಲ ಅಂತ ಗೊತ್ತಾದ್ರೂ ಆ ಹುಡುಗಿ ಅವನ ಕೈ ಬಿಡ್ಲಿಲ್ಲ. ಈ ಕಾರಣಕ್ಕೆ ಹೇಳೋದು, ಒಂದು ಹುಡುಗನ ಬದುಕಿನಲ್ಲಿ ಇಂತಹ ಹುಡುಗಿ ಸಿಕ್ಕರೆ ಅವನ ಬದುಕು ತುಂಬಾನೇ ಬ್ಯೂಟಿಫುಲ್ ಆಗಿರುತ್ತೆ. ಏನೇ ಕಷ್ಟ ಬರಲಿ ಅವನು ಖಂಡಿತ ಗೆದ್ದೇ ಗೆಲ್ತಾನೆ ಅಂತ. ಈ ಜೋಡಿಗ ಹೊಸ ನಿರೀಕ್ಷೆಗಳೊಂದಿಗೆ, ಹೊಸ ಕನಸುಗಳೊಂದಿಗೆ, ಹೊಸ ಬಾಳಿಗೆ ಕಾಲಿಟ್ಟಿದೆ. ಅವರ ಬದುಕು ಶುಭವಾಗಲಿ ಅಂತ ಹಾರೈಸೋಣ.